Lok Sabha ಚುನಾವಣೆ ಅಂದರೆ ಜನತಾ ನ್ಯಾಯಾಲಯ. ಈ ಜನತಾ ನ್ಯಾಯಾಲಯದಲ್ಲಿ ಹಾಸನದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣನಿಗೆ ಸೋಲಾಗಿತ್ತು. ಕಾರಣ, ಈ ಒಂದು ಎಲೆಕ್ಷನ್ಗಿಂತ ಒಂದು 48 ಗಂಟೆಗಳ ಮುಂಚೆ ಪ್ರಜ್ವಲ್ ರೇವಣ್ಣನದು ಎನ್ನಲಾಗಿರ್ತಕ್ಕಂತಹ ಕೆಲವೊಂದಷ್ಟು ಅಶ್ಲೀಲ ವಿಡಿಯೋಗಳು, ಅತ್ಯಾಚಾರ ಮಾಡಿದ್ದಾರೆ ಎನ್ನಲಾಗಿರ್ತಕ್ಕಂಥ ವಿಡಿಯೋಗಳು ತುಂಬ ದಂಡಿಯಾಗಿ ಹರಿದಾಡಕ್ಕೆ ಶುರುವಾಗಿತ್ತು. ಅಷ್ಟೊತ್ತಿಗಾಗಲೇ ಪ್ರಜ್ವಲ್ ರೇವಣ್ಣನಿಗೆ ತನ್ನ ಸೋಲಿನ ಬಗ್ಗೆ ಒಂದು ಖಾತ್ರಿ ಸಿಕ್ಕಿಬಿಟ್ಟಿತ್ತು ಅವನಿಗೆ. ನಾನು ಸೋತು ಬಿಡ್ತೀನಿ, ಎಲೆಕ್ಷನ್ ಗೆಲ್ಲಲ್ಲ ಅಂತ ಹೇಳಿ. ಅವನು ಓಟು ಮಾಡಿದ ನಂತರದಲ್ಲಿ ಇವನು ಎಲ್ಲಿ ಹೋದ ಅಂತ ನೋಡಿದ್ರೆ ತಲೆ ಮರೆಸ್ಕೊಂಡಿದ್ದ ಇವನು. ಯಾರು? ಪ್ರಜ್ವಲ್ ರೇವಣ್ಣ. ದಿನಗಟ್ಟಲೆ ತಲೆ ಮರೆಸ್ಕೊಂಡಿದ್ದ. ಇಂಥ ಕಡೆ ಇದ್ದಾನೆ ಅಂತಲೇ ಯಾರ್ಯಾರಿಗೂ ಗೊತ್ತಿರಲಿಲ್ಲ. ಪ್ರಜ್ವಲ್ ರೇವಣ್ಣ ಇಂಥ ಕಡೆ ಇದ್ದಾನೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಜರ್ಮನಿ ಅಂದರು, ದುಬೈ ಅಂದರು, ಬೇರೆ ಯಾವುದೋ ದೇಶ ಅಂತ ಹೇಳಿದ್ರು, ಗೊತ್ತಿಲ್ಲ ಅವನು ಎಲ್ಲಿದ್ದ ಅಂತ ಹೇಳಿ. ಇದೀಗ ಬಹಳ ದಿನಗಳಾದ ಮೇಲೆ ಜನತಾ ನ್ಯಾಯಾಲಯದಲ್ಲಿ ಇವನಿಗೆ ಸೋಲಾಗಿತ್ತು ಆ ಎಲೆಕ್ಷನ್ನಲ್ಲಿ. ಜನಪ್ರತಿನಿಧಿಗಳ ನ್ಯಾಯಾಲಯ ಇದೆಯಲ್ಲ, ಇದರಲ್ಲೂ ಕೂಡ ಇವನು ಸೋತಿದ್ದಾನೆ. ಇವನನ್ನು ಇವತ್ತು ಜನಪ್ರತಿನಿಧಿಗಳ ನ್ಯಾಯಾಲಯ ಅತ್ಯಾಚಾರ ಪ್ರಕರಣದಲ್ಲಿ ದೋಷಿ ಅಂತ ಹೆಸರಿಸಿದೆ. ದೋಷಿ ಅಂದರೆ ಇವನೊಬ್ಬ ರೇಪಿಸ್ಟ್ ಅಂತ. ಈಗ ಇವನೊಬ್ಬ ರೇಪಿಸ್ಟ್, ಇವನೊಬ್ಬ ಅತ್ಯಾಚಾರಿ ಅಂತ ಹೇಳಿ ಜನಪ್ರತಿನಿಧಿಗಳ ಕೋರ್ಟ್ ಹೇಳಿದೆ. ಇದು ಪ್ರಜ್ವಲ್ ರೇವಣ್ಣ ದೋಷಿ. ಇದರಲ್ಲಿ ತೀರ್ಪು ಪ್ರಕಟವಾಯಿತು ಇವತ್ತು. KR ನಗರದ ಮಹಿಳೆಯ ಅತ್ಯಾಚಾರ ಕೇಸ್, ಮನೆಗೆಲಸದ ಮಹಿಳೆಯವರು, ಮನೆಯ ಕೆಲಸ ಮಾಡ್ತಾ ಇದ್ದಂಥ ಮಹಿಳೆಯ ಮೇಲೆ ಇವನು ರೇಪ್ ಮಾಡಿದ್ದ ಅನ್ನೋ ಕೇಸ್ ಇದೀಗ ಪ್ರೂವ್ ಆಯಿತು. ಶಿಕ್ಷೆ ಆಗಿಲ್ಲ, ಶಿಕ್ಷೆ ನಾಳೆ ಗೊತ್ತಾಗುತ್ತೆ ಇವನಿಗೆ. ಈ ಕೇಸಲ್ಲಿ ತೀರ್ಪು ಬಂತು, ದೋಷಿ ಅಂತೇಳಿ ತೀರ್ಪನ್ನು ಹೇಳ್ತಾ ಇದ್ದಂತೆಯೇ ಪ್ರಜ್ವಲ್ ರೇವಣ್ಣ ಕಣ್ಣೀರು ಹಾಕಿದ್ದಾನೆ. ಅಲ್ಲಿ ಕೋರ್ಟ್ನಲ್ಲಿ ಗಳಗಳನ್ನೇ ಎತ್ತುಬಿಟ್ಟಿದ್ದಾನೆ ರೇಪಿಸ್ಟ್ ಪ್ರಜ್ವಲ್ ರೇವಣ್ಣ. ಕೋರ್ಟಲ್ಲಿ ಕಣ್ಣೀರು ಸುರಿಸಿದ್ದಾನೆ ಇವನು. ತೀರ್ಪು ಪ್ರಕಟಕ್ಕಿಂತ ಮುಂಚಿತವಾಗಿ ಮಂತ್ರ ಪಠಿಸ್ತಾ ಇದ್ದನಂತೆ ಪ್ರಜ್ವಲ್ ರೇವಣ್ಣ. ಅದೇನೋ ಮಂತ್ರ ಹೇಳ್ಕೊಳ್ತಾ ಇದ್ದ ಇವನು ಅಂತ ಹೇಳಿ, ಮುಂದೇನೋ ನಂಬಿಕೆ, ಹೇಗಾದರೂ ಮಾಡಿ ನಾನು ಇದರಲ್ಲಿ ತಪ್ಪಿತಸ್ಥ ಅಂತ ಆಗಬಾರ್ದು, ನಾನು ಪಾರಾಗಬೇಕು, ಇದರಲ್ಲಿ ಶಿಕ್ಷೆ ತಪ್ಪಿಸ್ಕೊಳ್ಬೇಕು ಅಂತ ಅವನಿಗೇನೋ ಅವನೊಂದು ಬಿಲೀಫ್, ಅವನೊಂದು ನಂಬಿಕೆ, ಆ ಥರ ಮಾಡ್ತಾ ಇದ್ದಂತೆ. ಆದರೆ ತೀರ್ಪು ಬಂದ ಮೇಲೆ ಹತ್ತುಬಿಟ್ಟಿದ್ದಾನೆ ಅವನು. ಕಳೆದ ಅಂದರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ 1-1.5 ವರ್ಷಗಳಿಂದನೂ ಕೂಡ ಸಾಕಷ್ಟು ರೀತಿಯಲ್ಲಿ ತನಿಖೆ ಅಂತೂ ನಡೀತಾ ಬರ್ತಾ ಇತ್ತು. ಇದೀಗ ಈ ಒಂದು ಕೇಸಲ್ಲಿ ಇವನಿಗೆ 10 ವರ್ಷ ಬೇಕಾದರೂ ಗರಿಷ್ಠ ಶಿಕ್ಷೆಯನ್ನು ಕೊಡಬಹುದು, ಅಥವಾ ಜೀವಾವಧಿ, ಜೀವ ಇರೋವರೆಗೂ ಇವನು ಜೈಲಲ್ಲೇ ಕೊಳ್ಳಿಲಿ ಅಂತ ಕೂಡ ಹೇಳಬಹುದು. ಗೊತ್ತಿಲ್ಲ ನಮ್ಗೆ ಯಾವುದಾಗತ್ತೆ ಅಂಥೇಳಿ. ಇವನ ಕೇಸಲ್ಲಿ ಇರ್ತಕ್ಕಂಥ ಸೆಕ್ಷನ್ ಅಂದರೆ IPC section 354 ABC 3 section ಅದರಲ್ಲಿ ಹಾಕೋಬೋದು ನಾವು. ಲೈಂಗಿಕ ದೌರ್ಜನ್ಯ ಈ ಒಂದು ಕೇಸ್ ಬರುತ್ತೆ ಅದರಲ್ಲಿ. ಪ್ರಜ್ವಲ್ ರೇವಣ್ಣನ ಕೇಸ್ ಇನ್ನೊಂದು ಸೆಕ್ಷನ್ 376 IPC, ಇದರಲ್ಲಿ 376 sub clause 2 and N ಅಂತ. ಮಹಿಳೆಯ ಮೇಲೆ ನಿರಂತರ ಅತ್ಯಾಚಾರ ಮಾಡಿದ್ದಾನೆ, ಒಬ್ಬರ ಮೇಲೆ ಅನೇಕ ಬಾರಿ ಅತ್ಯಾಚಾರ ಮಾಡುವಂತಹ ಆರೋಪವನ್ನು ಕೂಡ ಹೊತ್ತುಕೊಂಡಿದ್ದ ಇವನು, ಒಮ್ಮೆ ಅಲ್ಲ ಹಲವಾರು ಬಾರಿ ಅಂತ. IPC section 376 sub clause 2 sub clause K ಈ ವಿಚಾರ ಬಂದರೆ ಒಂದು ಉನ್ನತ ಸ್ಥಾನ, ತನ್ನ ಸ್ಥಾನಮಾನವನ್ನು ಬಳಸಿಕೊಂಡು ಹೆದರಿಸಿ ಬೆದರಿಸಿ, ನಾನೊಬ್ಬ MP ಇದ್ದೀನಿ ಗೊತ್ತಾ, ನಾನು ಯಾರ ಮಗ ಗೊತ್ತಾ, ಯಾರ ಮೊಮ್ಮಗ ಗೊತ್ತಾ, ನಮ್ಮ ಸಂಬಂಧಿಕರು ಯಾರ್ಯಾರು ಗೊತ್ತಾ, ಈ ಥರದ ಒಂದು ಪ್ರಭಾವವನ್ನು ಬಳಸಿಕೊಂಡು ಒಂದು ಮಹಿಳೆಯನ್ನು ಬಳಸಿಕೊಳ್ತಾನಲ್ಲ ತನ್ನ ಲೈಂಗಿಕ ತೃಷೆಗಾಗಿ, ತನ್ನ ಕಾಮ ವಾಂಛೆಗಾಗಿ, ತನ್ನ ಕಾಮಾಂಧತನಕ್ಕಾಗಿ ಬಳಸ್ಕೊಳ್ತಾನಲ್ಲ ಆ ಒಂದು ಪೊಸಿಷನನ್ನು, ಅದು ಮಾಡಿದಾಗ ಅದಕ್ಕೆ ಈ ಸೆಕ್ಷನ್ ಅಪ್ಲೈ ಆಗುತ್ತೆ. ಇನ್ನೊಂದು IT section 66 sub clause E, ಅಶ್ಲೀಲ ದೃಶ್ಯವನ್ನು ಚಿತ್ರೀಕರಣ ಮಾಡೋದು, ಪ್ರಸಾರ ಮಾಡೋದು, ಆ ಕೇಸ್ನ ಅಡಿಯಲ್ಲಿಯೂ ಕೂಡ ಇವನು ದೋಷಿ ಅಂತ ಆದ. ಇವನು ಮಾಡಿದಂಥ ರೇಪನ್ನು ಇವನೇ ಶೂಟ್ ಮಾಡ್ಕೊಂಡಿದ್ದ, ಅದರಲ್ಲೊಂದು ವಿಕೃತ ಆನಂದ ಇವನಿಗೇನಿತ್ತೋ ಗೊತ್ತಿಲ್ಲ. ನಾಳೆ ದಿನ ಇದರಲ್ಲಿ ವಿಕೃತ ಆನಂದ ಒಂದು ಭಾಗವಾದರೆ ಎರಡನೆಯ ಭಾಗ ಇವನಷ್ಟಕ್ಕೆ ಇವನು ಆನಂದ ಪಟ್ಕೊಳ್ಳೋದೊಂದು, ಅದನ್ನು ಪ್ರಸಾರ ಮಾಡೋದಿದೆಯಲ್ಲ, ಅದನ್ನು ಪ್ರಸಾರ ಬೇರೆಯವ್ರಿಗೆ ತೋರಿಸೋದು ಇರಬಹುದು, ಅಥವಾ ಎರಡನೆಯ ಭಾಗ ಥ್ರೆಟ್ ಮಾಡೋದು ಕೂಡ ಇರಬಹುದು. ಅದರಲ್ಲಿ ಒಂದು ಆನಂದ, ಎರಡನೇದು ಬೇರೆಯವರಿಗೆ ತೋರಿಸಿ ಅದನ್ನು ಎಂಜಾಯ್ ಮಾಡೋದು, ಆನಂದಿಸುವಂಥ ವಿಕೃತ ವಿಕಾರ ಮನಸ್ಥಿತಿ ಅದು. ಮೂರನೆಯ ವಿಚಾರ ಅಂತ ಬಂದಾಗ ಥ್ರೆಟ್ ಕೂಡ ಮಾಡಿರಬಹುದು ಇವನು, ಹೆದರಿಸೋದು, ನಿಂದೆಲ್ಲ ವಿಡಿಯೋ ನನ್ನ ಹತ್ರ ಇದೆ, ನೀನು ಆಚೆ ಹೋದರೆ ಈ ವಿಡಿಯೋ ನಾನು ಸೋಷಿಯಲ್ ಮೀಡಿಯಲ್ಲಿ ಹಾಕಿಬಿಡ್ತೀನಿ ಅಥವಾ ಪ್ರಸಾರ ಮಾಡಿಬಿಡ್ತೀನಿ ಅಂತ ಹೆದರಿಸುವ ಮೂಲಕ ಕೂಡ ಅದರ ಅಡ್ವಾಂಟೇಜನ್ನು ಇವನು ಪಡ್ಕೊಂಡಿರಬಹುದು. Prajwal Revanna case IPC section 201 ಸಾಕ್ಷ್ಯನಾಶದ ವಿಚಾರ ಇದು. ಯಾವ್ಯಾವ ಎವಿಡೆನ್ಸ್ಗಳಿದೆಯೋ, ತನ್ನನ್ನು ತಪ್ಪಿತಸ್ಥ ಅಂತ ನಿರೂಪಿಸಬಲ್ಲಂಥ ಯಾವ್ಯಾವ ಸಾಕ್ಷ್ಯಗಳನ್ನು ಇದೆಯೋ ಅವೆಲ್ಲವನ್ನು ನಾಶ ಮಾಡ್ಕೊಂಡು ಬಂದಿದ್ದ ಇವನು. ಒಂದು ದುಷ್ಕೃತ್ಯವನ್ನು, ಒಂದು ಪಾತಕ ಕೃತ್ಯವನ್ನು, ಒಂದು ಲೈಂಗಿಕ ಶೋಷಣೆಯನ್ನು ಮಾಡುವುದು ಎಷ್ಟು ಭೀಕರ ಅಪರಾಧವೋ ಅದಕ್ಕೆ ಸಂಬಂಧಪಟ್ಟಂಥ ಎವಿಡೆನ್ಸ್ ಡೆಸ್ಟ್ರಾಯ್ ಮಾಡೋದಿದೆಯಲ್ಲ, ಸಾಕ್ಷ್ಯ ನಾಶ ಮಾಡ್ಕೊಂಡು ಬರೋದಿದೆಯಲ್ಲ, ಅದು ಕೂಡ ಅಷ್ಟೇ ಭೀಕರವಾಗಿರ್ತಕ್ಕಂಥ ಅಪರಾಧ. IP section 504 criminal ಬೆದರಿಕೆ, ನೀನೇನಾದರೂ ಬಾಯಿ ಬಿಟ್ಟುಬಿಟ್ರೆ, ನೀನೆಲ್ಲಾದರೂ ಆಚೆ ಹೇಳಿಬಿಟ್ರೆ ಈ ಒಂದು ವಿಚಾರವನ್ನು, ನಾನು ನಿನ್ನ ಸುಮ್ಮನೆ ಬಿಡಲ್ಲ, ನಾನು ಬಹಳ ಪವರ್ಫುಲ್ ಮನುಷ್ಯ ಇದ್ದೀನಿ, ನಿನ್ನನ್ನು ಏನು ಮಾಡ್ತೀನಿ ನೋಡು ಅಂತ ಹೆದರಿಸೋದಿದೆಯಲ್ಲ, ಇದು ಕೂಡ ಇವನನ್ನು ಇವತ್ತಿಗೆ ಶಿಕ್ಷೆಯ ಸ್ಥಾನದಲ್ಲಿ ತಂದು ನಿಲ್ಲಿಸಿದೆ. ಇವತ್ತು ನಾಳೆ ಅವನಿಗೆ ಶಿಕ್ಷೆ ಆಗಬಹುದು, 7 ವರ್ಷ ಹಾಕ್ತಾರೋ, 10 ವರ್ಷ ಹಾಕ್ತಾರೋ, ಅಥವಾ ಜೀವಾವಧಿನೇ ಹಾಕ್ತಾರೋ ಬೇರೆ ವಿಚಾರ. ಮೋರೋವರ್ ಇದೊಂದೇ ಕೇಸಲ್ಲ, ಈ 4 ಪ್ರಮುಖ ಕೇಸ್ಗಳಲ್ಲಿ ಈ ಮನೆ ಕೆಲಸದ ಮೇಲಿನ ಅತ್ಯಾಚಾರ ಒಂದು ಕೇಸ್ ಅಷ್ಟೇ, ಒಂದು ಕೇಸ್, ಇನ್ನೂ ಮೂರು ಕೇಸ್ಗಳು ಬಾಕಿ ಇದೆ. ಅದರಲ್ಲಿ ಒಂದು ಕಥೆ ಏನಾಗುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಆ ಒಂದು ಮನೆ, ಆ ಒಂದು ಮನೆತನ, ಒಂದೊಂದು ಪ್ರಾದೇಶಿಕ ಪಕ್ಷ, ಅದಕ್ಕಿದ್ದಂಥ ದೊಡ್ಡ ಸ್ಟ್ರೆಂತಾಗಿ ಬೆಳೀತಾ ಇದ್ದಂಥ ಹುಡುಗ ಇವನು, ದೊಡ್ಡ ಸ್ಟ್ರೆಂತಾಗಿ ಬೆಳೀತಾ ಇದ್ದ, ಹಾಸನ ಭಾಗದಲ್ಲಿ ಮುಂಚೂಣಿಯಲ್ಲಿದ್ದ, ಒಮ್ಮೆ ಸಂಸದನಾಗಿ ಕೂಡ ಇವನು ಆಯ್ಕೆಯಾಗಿದ್ದಂಥ ವ್ಯಕ್ತಿ, ಉಜ್ವಲ ರಾಜಕೀಯ ಭವಿಷ್ಯ ಇದ್ದಂಥ ವ್ಯಕ್ತಿ ಇವತ್ತು ಇದೇ ಹಾಸನ ಜನಗಳ ಮುಂದೆ, ಇದೇ ಕರ್ನಾಟಕದ ಜನಗಳ ಮುಂದೆ ಒಬ್ಬ ರೇಪಿಸ್ಟ್ ವ್ಯಕ್ತಿಯಾಗಿ ಇವನಿವತ್ತು ಕಾಣಿಸ್ಕೊಳ್ತಾ ಇದ್ದಾನೆ.
ಹೇಳಿ ಕೋರ್ಟ್ is decided today. ಈ 118 ವಿಟ್ನೆಸ್ಗಳನ್ನ ಚಾರ್ಜ್ ಶೀಟ್ ಅಲ್ಲಿ ತೋರಿಸಿದ್ವಿ. 118 ವಿಟ್ನೆಸ್ಗಳನ್ನ ಚಾರ್ಜ್ ಶೀಟ್ ಅಲ್ಲಿ ತೋರಿಸಿದ್ವಿ. ಇನ್ವೆಸ್ಟಿಗೇಷನ್ ಆಫೀಸರ್ ಸುಮಾರು 180ಕ್ಕೂ ಹೆಚ್ಚು ದಾಖಲೆಗಳನ್ನ ಈ ಒಂದು ಪ್ರಕರಣದಲ್ಲಿ ಹಾಜರುಪಡಿಸಲಾಗಿತ್ತು. ಸರ್ಕಾರದ ಪರವಾಗಿ 26 ವಿಟ್ನೆಸ್ಗಳನ್ನ ಎಕ್ಸಾಮಿನ್ ಮಾಡಲಾಗಿತ್ತು. ಈ ಎಲ್ಲ ವಿಟ್ನೆಸ್ಗಳನ್ನ ಪರಿಗಣಿಸಿ, ಅವ್ರು ಕೊಟ್ಟಿರ್ತಕ್ಕಂಥ ಸಾಕ್ಷಿಯನ್ನ ಪರಿಗಣಿಸಿ, ಪ್ರಮುಖವಾಗಿ ಈ ಕೇಸ್ನಲ್ಲಿರ್ತಕ್ಕಂಥ ಸಂತ್ರಸ್ತೆ ಏನಿದೆ, ಆ ಸಂತ್ರಸ್ತೆಯ ಹೇಳಿಕೆ ಮತ್ತೆ ಸಂತ್ರಸ್ತೆ ನೀಡಿರ್ತಕ್ಕಂಥ ಎವಿಡೆನ್ಸ್ನ ಆಧಾರದ ಮೇಲೆ.